So guys, welcome back to another videos and dad ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬ್ರೋಣ, ಆಮೇಲೆ ಮಾತಾಡೋಣ ಬನ್ನಿ. ಕಿಚ್ಚ ಗ್ರ್ಯಾಂಡ್ ಫಿನಾಲೆ
ಬಾದ್ಶಾ ಕಿಚ್ಚ ಸುದೀಪರ ಕಿಕ್ ಆಸ್ ಎಂಟ್ರಿ.
ಚೆನ್ನಾಗಿದೆ ಗುರು.
ಕನ್ನಡ ಕಿರುತೆರೆಯ ಬಿಗ್ಗೆಸ್ಟ್ ಶೋ ಬಿಗ್ ಬಾಸ್ನ ಅದ್ಧೂರಿ ಫಿನಾಲೆ.
ವಾವ್.
ಕಿಚ್ಚ ರೆಡಿ ಆಗಾಯ್ತು, ಕಿಚ್ಚೆಬ್ಬಿಸೋ ರಿಸಲ್ಟ್ ಮಾತ್ರ ಬಾಕಿ. ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಇಂದು ಮತ್ತು ನಾಳೆ ಸಂಜೆ ಆರು ಗಂಟೆಗೆ.
ಇವತ್ತು ಮತ್ತು ನಾಳೆ Bigg Boss grand finale and ಅದಾದಮೇಲೆ ಏನು ಕತೆ ಗೈಸ್ ನೋಡೋಣ ಏನಾಗುತ್ತೆ ಅಂತ. ಆ್ಯಂಡ್ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿರೋದು ಯಾರು ವಿನ್ನರ್ ಆಗ್ಬೋದು, ಏನು ಕತೆ ಅಂತ, ಏನಾಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಇವತ್ತು ಸುದೀಪ್ ಅಣ್ಣನ ಕಡೆಯಿಂದ ಮ್ಯಾಕ್ಸ್ ಮೂವಿಯ ಸ್ಟೆಪ್, ಮ್ಯಾಕ್ಸಿಮಮ್ ಸ್ಟೆಪ್ ಅಂತಲೇ ಹೇಳ್ಬೋದು. ಸಖತ್ತಾಗಿ ಕಾಣಿಸ್ಕೊತಿದ್ದಾರೆ ಸುದೀಪ್ ಅಣ್ಣ ಕೂಡ. ಆ್ಯಂಡ್ ನಾಳೆ ಯಾವ ರೀತಿ ರೆಡಿಯಾಗಿ ಬರ್ತಾರೆ ಅಂತ ಕಾದು ನೋಡಬೇಕು. ಜೊತೆಗೆ ಇವತ್ತು ಸ್ಪರ್ಧಿಗಳ ಡ್ಯಾನ್ಸ್ ಇರುತ್ತೆ. ಬಿಗ್ ಬಾಸ್ ಮನೇಲಿ ಒಳಗಡೆ ಇರುವಂಥ ಸ್ಪರ್ಧಿಗಳು, ಹೊರಗಡೆ ಹೋಗಿರುವಂಥ ಸ್ಪರ್ಧಿಗಳದ್ದು ಎಲ್ಲರದ್ದು ಸಖತ್ತಾಗಿರೋ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಸಿಗುತ್ತೆ ನಮ್ಗೆ ನೋಡೋದಕ್ಕೆ. ಜೊತೆಗೆ ಇವಾಗ ಸಿಕ್ಸ್ ಮೆಂಬರ್ಸ್, ಅದರಲ್ಲಿ ಯಾರ್ಯಾರು ಎಲಿಮಿನೇಟ್ ಆಗಿ ಹೋಗ್ತಾರೆ ಅಂತ ಕಾದು ನೋಡಬೇಕು. ನೋಡುವ ಏನಾಗುತ್ತೆ ಅಂತ. ಆ್ಯಂಡ್ ಈ ಸೀಸನ್ ಎಷ್ಟು ಬೇಗ ಮುಗ್ದೋಯ್ತು ಅಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ಬೋದು. ತುಂಬ ಫಾಸ್ಟಾಗಂತೂ ಹೋಯ್ತಪ್ಪ. ಆ್ಯಂಡ್ ಇವತ್ತು ಮುಗೀತು ಅಂದರೆ ಇನ್ನು ನಾಳೆ ಒಂದಿನ. ಸೊ ನಾಳೆ ಇವತ್ತೇ ಸುಮಾರು ಆಲ್ಮೋಸ್ಟ್ ಅಪ್ಡೇಟ್ ಸಿಕ್ಬಿಡುತ್ತೆ ಎಲ್ಲವೂ ಕೂಡ, ಅದನ್ನು ಅಪ್ಡೇಟ್ ಮಾಡ್ತೀನಿ. ನಿಮಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ಸೀಸನ್ ಬಗ್ಗೆ ಒಂದು ಮಾತಲ್ಲಿ ಹೇಳಬೇಕು ಅಂತ ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ? ಫಸ್ಟ್ ಸ್ಟಾರ್ಟಿಂಗ್ ಸ್ವಲ್ಪ ಸಿಕ್ಕಾಪಟ್ಟೆ ಬ್ಯಾಡ್ ಸೀಸನ್ ಅಂತ ಅನಿಸ್ತು. ಆಮೇಲೆ ಬರ್ತಾ ಬರ್ತಾ ಎಲ್ಲ ಒಂದು ಕಡೆ ಓಕೆ ಬಿಡುಗರು ಇಲ್ಲಿರುವಂಥ ವಿಷಯಗಳು ನೋಡಿದಾಗ ಎಲ್ಲ ಸ್ಪ ನಮ್ಮ ಬಿ ಬಿ ಕೆ ಟೀಮ್ ಅವರೇ ಒಂದು ಒಳ್ಳೆ ಟಾಸ್ಕ್ಗಳು ಕ್ರಿಯೇಟಿವ್ ಆಗಿರಲಿಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಇಷ್ಟೆಲ್ಲ ಆಯಿತು ಅಂತ ಅನಿಸುತ್ತೆ. ಬಟ್ ಸ್ಪರ್ಧಿಗಳು ತುಂಬ ಪ್ರೀತಿನ ಸಪೋರ್ಟ್ಗಳನ್ನ ತಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡುವ, ಎಲ್ಲ ವೋಟ್ ಮಾಡಿ ಮುಗ್ದಾಗಿದೆ ಅಂತ ಅನಿಸುತ್ತೆ. ರಿಸಲ್ಟ್ಗೋಸ್ಕರ ವೇಟಿಂಗ್ ಇವತ್ತು. ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best ಹೇಳೋಣ. ಲೈವ್ ಬರ್ತೀನಿ, ಮಾತಾಡೋಣ.